ಅದೇ ಈಗ ಮೇನು ಖರ್ಗೆ ಅವರ ವಿಷಯದಲ್ಲಿ ಈ ಹಿಂದೆ ಆದಾಗ ತಾವು ರಾಜೀನಾಮೆ ಕೊಟ್ರಿ, ಇಲ್ಲಿ ಆ ಥರದ್ದು ಏನೋ ನಡೀತಾ ಇಲ್ಲ.
ನೋಡಿ, ರಾಜಕಾರಣದಲ್ಲಿ ನಾನು ನೈತಿಕತೆಯಿಂದನೇ ಬಂದವನು. ನಾನು ಬಂದಿದ್ದು RSSಇಂದ. ನನ್ನ ಮೇಲೆ ಒಂದು ಆರೋಪ ಬಂತು, ಸಂತೋಷ್ ಕುಮಾರ್ ಅವರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಅದು ಹೇಗಾಯಿತು ಏನು ನಾನು ವಿವರಕ್ಕೆ ಹೋಗಲೇ ಇಲ್ಲ. ನಾನು ಇಮ್ಮಿಡಿಯೇಟಾಗಿ ನರೇಂದ್ರ ಮೋದಿಯವರಿಗೆ ಮತ್ತು ಅಮಿತ್ ಶಾ ಅವರವರಿಗೆ ಫೋನ್ ಮಾಡಿದೆ, ನನ್ನ ಮೇಲೆ ಒಂದು ಆರೋಪ ಬಂದಿದೆ, ಇದು ತನಿಖೆ ಆಗಬೇಕು, ಅಲ್ಲಿ ತನಕ ನಾನು ಮಂತ್ರಿಯಾಗಿ ಮುಂದುವರಿಯಲ್ಲ, ನನ್ನ ರಾಜೀನಾಮೆ ತಗೋಬೇಕು. ಒಂದೇ ದಿನ ಅವ್ರು 2 ದಿನ ತಡಿಬೇಕು ಅಂದರು, ಕಾದೆ ನಾನು. ಆ ಸಂದರ್ಭದಲ್ಲಿ ಕಾಂಗ್ರೆಸ್ಸಿಂದ ಸಿದ್ದರಾಮಯ್ಯನವರು ಇರ್ಬೋದು, DK Shivakumar ಇರ್ಬೋದು, ಅವ್ರ ನೇತೃತ್ವದಲ್ಲಿ ಸಾವಿರಾರು ಜನದ ಮೆರವಣಿಗೆ ಮಾಡೋರು, ರಾಜೀನಾಮೆ ಕೊಡಬೇಕು, ರಾಜೀನಾಮೆ ಕೊಡಬೇಕು, ಅವ್ರ ನಿರಪರಾಧಿ ಅಂತ ತೀರ್ಮಾನ ಆದರೆ ಮತ್ತೆ ಕ್ಯಾಬಿನೆಟ್ ತಗೊಳ್ಳಿ, ಇದನ್ನೆಲ್ಲ ಅವ್ರು ಮಾಡ್ತಾ ಬಂದರು. ನಾನು ಅಲ್ಲಿ ತನಕ ಕಾಯಲಿಲ್ಲ, ನಾನು ತಕ್ಷಣ ರಾಜೀನಾಮೆ ಕೊಟ್ಟೆ. ನನಗೆ ಈ ರೀತಿ ಆಗೋದಕ್ಕೆ ಅನೇಕ ಕೈಗಳು ಹಿಂಭಾಗದಿಂದ ನಂಗೆ ತೊಂದರೆ ಕೊಟ್ಟರು, ಇದು ನನಗೆ ಗೊತ್ತು. ಯಾರ್ಯಾರು ನನಗೆ ತೊಂದರೆ ಕೊಟ್ಟಿದ್ದಾರೆ ಅವರೆಲ್ಲರೂ ಕೂಡ ಇವತ್ತು ಒಂದಲ್ಲ ಒಂದು ರೂಪದಲ್ಲಿ ಅನುಭವಿಸ್ತಿದ್ದಾರೆ ಬಹಳ ಜನ. ಇನ್ನು ಮುಂದೂ ಕೂಡ ತುಂಬ ಅನುಭವಿಸೋರು ಇದ್ದಾರೆ. ನನ್ನ ದೇವ್ರ ಮೇಲೆ ಮಾತ್ರ ನನ್ನ ನಂಬಿಕೆ, ದೇವ್ರ ಮೇಲೆ ನಂಬಿಕೆ. ಯಾಕೆ ನಾನು ಏನೇ ತಪ್ಪು ಮಾಡಿಲ್ಲ ಅನ್ನೋ ತೀರ್ಮಾನ ಆದ ನಂತರ ತನಿಖೆ ಆಯಿತು, ನಿರ್ದೋಷಿ ಅಂತ ತೀರ್ಮಾನನೂ ಆಗಿ ಬಂತು. ನನ್ನ ದೇವ್ರ ಮೇಲೆ ನಂಬಿಕೆ ಇದ್ದಕ್ಕೋಸ್ಕರ. ಯಾರು ನನ್ನನ್ನು ರಾಜಕಾರಣದಲ್ಲಿ ಮುಗಿಸ್ಬೇಕು ಅಂತ ತೀರ್ಮಾನ ಮಾಡಿದ್ರೋ ಯಾರಿಗೂ ನನ್ನನ್ನು ಮುಗಿಸೋಕ್ಕೆ ಸಾಧ್ಯ ಇಲ್ಲ, ಅನುಭವಿಸ್ತಾ ಇದ್ದಾರೆ. ನಾನು ಅವ್ರಿಗೆ ಅನ್ಯಾಯ ಆಗಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡಲ್ಲ ನಾನು, ಅವರು ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತೀನಿ. ಆದರೆ ನನಗೆ ಅನ್ಯಾಯ ಮಾಡ್ದಂಗೆ ಬೇರೆ ಯಾರಿಗೂ ಮಾಡಬಾರ್ದು. ನಾನು ಭಗವಂತನ ಮೇಲೆ ನಾನು ನಂಬಿದ್ದೇನೆ, ನನ್ನ ರಾಜಕಾರಣ ಇದೆ, ಹೇಳಲ್ಲ.
ಸರ್, ಯಾರ ಹೆಸರು ಹೇಳ್ಬೋದಾ?
ಭಗವಂತ ಇರಬೇಕಾದ್ರೆ ಇನ್ಯಾಕೆ ನಾನು ಯಾಕೆ ಹೇಳಿ? ನೋಡ್ತಾ ಇದ್ದೀರಲ್ಲ,
ಓ, ನಿಮ್ಮ ಪಕ್ಷನಾ ಅಥವಾ ಬೇರೆ ಪಕ್ಷ?
ಅದೆಲ್ಲ ನಿಮ್ಗೆ ಅದೇ ನಿಧಾನಕ್ಕೆ ಗೊತ್ತಾಗುತ್ತೆ. ತಕ್ಷಣ ಹೇಳ್ಬಿಟ್ರೆ ನಿಮ್ಗೇನು ಬ್ರೇಕಿಂಗ್ ನ್ಯೂಸೇ ಇರಲ್ಲ.
ಬಟ್ ಈ ನಿಮ್ಮ ನಡೆ ರೀತಿ ಕಾಂಗ್ರೆಸ್ ಆಗಿಲ್ಲ. ಇದ್ರ ಬಗ್ಗೆ
ಕಾಂಗ್ರೆಸ್ಸಲ್ಲಿ ಆಗಿಲ್ಲ ಅಂದರೆ ನೀವು ಕಾಂಗ್ರೆಸ್ನವ್ರು ಕೇಳಬೇಕು, ನಾನು ಕಾಂಗ್ರೆಸ್ ಅಲ್ಲ.
ನಿಮ್ಮ ಆಗ್ರಹ ಏನಿದೆ?
ನೋ ನೋ ನೋ, ನಾನು ಹೇಳ್ತಿರೋದು ಭಗವಂತ ನೋಡ್ತಾನೆ ಅಂತ ಅದಕ್ಕೆ ಹೇಳಿದ್ದು ನಾನು. ಅದು ಕಾಂಗ್ರೆಸ್ಸು, BJPನೋ ಇನ್ನೊಂದು ಪಾರ್ಟಿನೋ ಅಲ್ಲ. ಯಾರು ಈ ರೀತಿ ಮಾಡ್ತಾ ಇದ್ದಾರೆ, ನೈತಿಕತೆಯಿಂದ ರಾಜಕಾರಣ ಮಾಡಲ್ಲ, ಅವ್ರು ಅನುಭವಿಸ್ತಾರೆ. ನಾನು ಯಾವುದೇ ವ್ಯಕ್ತಿ ಹೆಸರು ಹೇಳೋಕ್ಕೆ ಇಷ್ಟಪಡಲ್ಲ, ಅವ್ರು ಹೇಳಿದ್ರ ಬಗ್ಗೆ ಹೇಳಲ್ಲ, ಪಾರ್ಟಿ ಹೆಸರು ಹೇಳಲ್ಲ. ಯಾಕೆ ಅಂತಂದರೆ ಇವತ್ತು ಕರ್ನಾಟಕ ರಾಜ್ಯ ಜನ ನನ್ನ ನೈತಿಕತೆಯನ್ನು ಮೆಚ್ಚಿದ್ದಾರೆ. ಆಪಾದನೆ ಬಂದಂಥ 2 ದಿನಕ್ಕೆ ನಾನು ಪರ್ಮಿಷನ್ ತೊಗೊಂಡು, ಅವ್ರು ಒಪ್ಪಲಿಲ್ಲ ಮುಂಚೆ, ಬೇಡ ಅಂತಂದರು, ನಾನೇ ಒಪ್ಪಲಿಲ್ಲ. ಯಾಕೆಂದರೆ ನಾನೇ KJ George ಅವ್ರ ಮೇಲೆ ಆಪಾದನೆ ಬಂದಾಗ ನೀವು ರಾಜೀನಾಮೆ ಕೊಡಿ, ತನಿಖೆ ಮಾಡಿ, ತನಿಖೆ ನೀನು ನಿರ್ದೋಷಿಯಾಗಿ ಬನ್ನಿ, ಮತ್ತೆ ಮಂತ್ರಿಯಾಗಿ ನಾನೇ ಹೋರಾಟ ಮಾಡಿದನು. ನನ್ನ ಮೇಲೆ ಆರೋಪ ಬಂದನ ಸುಮ್ಮನೆ ಇದ್ದರೆ ನಾನು ಅದಕ್ಕೋಸ್ಕರನೇ ಇಮ್ಮಿಡಿಯೇಟ್ ಕೇಂದ್ರ ನಾಯಕರು ಹೇಳಿದೆ. ಆ 2 ದಿನದಲ್ಲಿ ಪಾಪ ಭಾಳ ಅರ್ಜೆಂಟ್ ಆಗಿಬಿಟ್ಟಿತ್ತು ಕಾಂಗ್ರೆಸ್ನವ್ರಿಗೆ, ಏನು ಸಾವಿರಾರು ಜನದ ಮೆರವಣಿಗೆ, ರಾಜೀನಾಮೆ ಕೊಡಬೇಕು ಕೊಡಬೇಕು, ಕೊಟ್ಟೆ ನಾನು. ನಾನು ಅದಕ್ಕೋಸ್ಕರ ಹೇಳಿದೆ, ನೈತಿಕತೆಯಿಂದ ನಾನು ರಾಜಕಾರಣ ಮಾಡ್ಕೊಂಡು ಬಂದಿದ್ದೀನಿ. ಅವರಿಗೆ ಕಾಂಗ್ರೆಸ್ನವ್ರಿಗೆ ಏನು ನೈತಿಕತೆ ಇದೆ ಇಲ್ಲ ಎರಡೂ ಹೇಳಲ್ಲ. ಯಾಕಂದರೆ ಅವ್ರು ಹೇಳ್ತಾ ಇದ್ದಾರೆ ಖರ್ಗೆ ಹೆಸರು, ಪ್ರಿಯಾಂಕಾ ಖರ್ಗೆ ಹೆಸರು ಅವರು ಡೆತ್ ನೋಟಲ್ಲಿ ಬರೆದಿದ್ದಾರೆ ಅಂತ BJPಯವ್ರು ಹೇಳ್ತಿದ್ದಾರೆ. ಪ್ರಿಯಾಂಕಾ ಖರ್ಗೆ ಹೆಸರು ಡೆತ್ ನೋಟಲ್ಲಿ ಇಲ್ಲ ಅಂತ ಕಾಂಗ್ರೆಸ್ನವ್ರು ಹೇಳ್ತಾರೆ. ನಾನು ಎರಡರ ಬಗ್ಗೆನೂ ಹೇಳಲ್ಲ. ಅದಕ್ಕೋಸ್ಕರ ನಾನು ಹೇಳ್ತಿರೋದು ಇಲ್ಲಿ ನೈತಿಕತೆ ಪ್ರಶ್ನೆ. ಭಗವಂತ ಇದ್ದಾನೆ, ಇವ್ರನ್ನೆಲ್ಲ ಭಗವಂತ ಅಂತ ಯಾಕೆ ಕರಿತೀವಿ ನಾವು ಸಾಧು ಸಂತರಿಗೆ? ಯಾಕೆ ಅವ್ರ ಪಾದಪೂಜೆ ನಮಸ್ಕಾರ? ನಾವು 1008 ಜನನ ಪಾದಪೂಜೆ ಮಾಡಿಕೊಂಡು ನಾವು ಉದ್ಘಾಟನೆ ಮಾಡ್ತಿದ್ವಿ. ಜನಕ್ಕೆಲ್ಲ ಇವರೆಲ್ಲರೂ ಕೂಡ ತ್ಯಾಗಿಗಳು, ನಾವೆಲ್ಲರೂ ಭೋಗಿಗಳು. ಅವ್ರು ಮಾಡಿದಂಥ ತ್ಯಾಗಕ್ಕೋಸ್ಕರನೇ ಅವರಿಗೆ ನಾವು ಪಾದಪೂಜೆ ಮಾಡಿ ಈ ಬ್ರಿಗೇಡ್ ಶುರು ಮಾಡ್ತಾ ಇದ್ದೀವಿ. ಇದರಿಂದ ಕರ್ನಾಟಕ ರಾಜ್ಯದ ಹಿಂದೂ ಸಮಾಜಕ್ಕೆ ಒಳ್ಳೆಯದಾಗಲಿ, ಇದು ನಮ್ಮ ಉದ್ದೇಶ.
ಈ ಭವಿಷ್ಯದಲ್ಲಿ ಬ್ರಿಗೇಡ್ ಧಾರ್ಮಿಕ ವಿಷಯ ಬಿಟ್ಟು ರಾಜಕೀಯ ವಿಷಯಗಳಿಗೂ ಏನಾದರೂ ಹೋರಾಟ ನಡೆಸುತ್ತಾ?
ಈ ವಕ್ಫ್ ಪ್ರಾಪರ್ಟಿದು ಧಾರ್ಮಿಕ ಅಂತಂತಿರೋ ರಾಜಕೀಯ ಅಂತಿರೋ ಹಂಗೆ ಅಂಥದ್ದೆಲ್ಲದಕ್ಕೂ ಮಾಡ್ತೀನಿ.
ಅದು ಎರಡು ಮಿಕ್ಸ್ ಇದೆ. ಅಲ್ಲ, ನೀವು ಪ್ರತ್ಯೇಕ ರಾಜಕೀಯ ವಿಷಯಗಳಿಗೂ ಮಾತಾಡ್ತೀರ,
ನಾನು ಹೇಳಿದ್ನಲ್ಲ, ರಾಜಕಾರಣದಲ್ಲಿ ಮಠ ಮಂದಿರಿಗೆ ಅನ್ಯಾಯ ಆದರೆ, ದೇವಸ್ಥಾನಗಳಿಗೆ ಅನ್ಯಾಯ ಆದರೆ, ರೈತರಿಗೆ ಅನ್ಯಾಯ ಆದರೆ ನಾವು ಏನೇನು ಮಾಡಬೇಕೋ ಮಾಡ್ತೀವಿ.
ಮಠ ಮನೆ ಒಳಗೆ ದೇವಸ್ಥಾನಕ್ಕೊಳಗೆ ಅನ್ಯಾಯ ಆದ್ರೆ ಮನೆ ಈಶ್ವರಪ್ಪ ಸಾಹೇಬರು ನಮ್ಮ ಬೆನ್ನಿಂದಿರ್ತಾರೆ. ಅವ್ರಿಗೆ ಅನ್ಯಾಯ ಆದ್ರೆ ಇಡೀ ಮಠ ಮನೆ ಅವ್ರ ಬೆನ್ನಿಂದ.
ಬಟ್ ಈಗ ಅನ್ಯಾಯ ಆಗಿದೆ, ಅದಕ್ಕೆ ಹೆಸರು ಹೇಳ್ತಿಲ್ಲಲ್ಲ, ಈ ಹೆಜ್ಜೆ ಇಟ್ಟಿದ್ದಾರೆ ಅಂತ ಇತ್ತು.
ಅದು ಅನ್ಯಾಯ ಆದ ಸಲಿಂದ ನಾವು ಅವನ ಬಗ್ಗೆ ಇದು.
ಬಟ್ ಈಗ ಇದೇನೋ ಒಂದು ಧಾರ್ಮಿಕ ಸಂಘಟನೆ ಆ ಥರದ ನೆಲೆಯಲ್ಲಿ ಹೋಗ್ತಾ ಇದೆ. ಇದ್ರ ಮರ್ಮ ಏನು ಅನ್ನೋದು ತಾವು?
ನನ್ನ ಜೀವನದಲ್ಲಿ ರಾಜಕಾರಣದ ಜೊತೆಗೇ ಯಾವಾಗಲೂ ಸಾಧು ಸಂತರ ಜೊತೆಗೆ ನಾನಿರೋನು. ಇವತ್ತಲ್ಲ, ಈಗ 109 ಕೋಟಿ ರೂಪಾಯಿ ಪ್ರಾರಂಭದಲ್ಲಿ ಎಲ್ಲ ಸಾಧು ಸಂತರಿಗೆ ಕೊಡಬೇಕಾದ್ರೆ ಅದ್ರಲ್ಲಿ ಪ್ರಮುಖ ಪಾತ್ರ ನಂದೇ. ಸದಾನಂದ ಗೌಡರ ಹತ್ರ ಕೂತ್ಕೊಂಡು ಎಲ್ಲ ಸ್ವಾಮಿಗಳನ್ನ ಮಾತಾಡಿ ಏನೇನು ಬೇಕು ಅಂತ ಕೊಟ್ಟಿತ್ತು. ಮಾನ್ಯ ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಆದಾಗಲೂ ಕೂಡ 129 ಕೋಟಿ ಹಣ ಕೊಟ್ಟಿತ್ತು. ಇದಕ್ಕೂ ರಾಜಕಾರಣಕ್ಕೂ ಏನೂ ಸಂಬಂಧ ಇಲ್ಲ. ರಾಜಕಾರಣವೇ ಬೇರೆ, ಈ ಧಾರ್ಮಿಕ ಚಟುವಟಿಕೆಗಳು ಬೇರೆ. ಯಾಕಂದರೆ ಇವತ್ತು ಹಿಂದೂ ಸಮಾಜಕ್ಕೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ದಲಿತರಿಗೆ, ಹಿಂದುಳಿದವರಿಗೆ, ಸಕಲ ಹಿಂದೂ ಸಮಾಜಕ್ಕೂ ಸಮಸ್ಯೆಗಳಿದೆ, ಬೇರೆ ಬೇರೆ ಸಮಸ್ಯೆಗಳಿದೆ. ಆ ಸಮಸ್ಯೆಗಳನ್ನು ನೋಡೋದಕ್ಕೆ ಯಾರೂ ಇಲ್ಲ. ಉದಾಹರಣೆಗೆ ನಿನ್ನೆ ಒಂದು ಕ್ಯಾಬಿನೆಟ್ನಲ್ಲಿ ಒಂದು ತೀರ್ಮಾನ ತಗೊಂಡಿದ್ದಾರೆ. ನಮ್ಮ ಸರ್ಕಾರ ಇರ್ಬೇಕಾದ್ರೆ ಪ್ರತಿ ಜಿಲ್ಲೆಗೂ ಒಂದು ಗೋಶಾಲೆ ಆರಂಭ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. 14 ಗೋಶಾಲೆ ನಾವು ಮಾಡಿದ್ವಿ. ಅಲ್ಲಿಂದ ಮುಂದೆ ಗೋಶಾಲೆಗಳು ಉಳಿದಂಥ ಗೋಶಾಲೆಗಳು ಮಾಡ್ತಾರೆ ಅಂತ ಅಂದ್ಕೊಂಡಿದ್ವಿ, ಮಾಡಲಿಲ್ಲ. ಅಷ್ಟೇ ಅಲ್ಲ, ಇನ್ನು ಮುಂದೆ ಯಾವ ಗೋಶಾಲೆನೂ ಮಾಡಬಾರ್ದು ಅಂತ ತೀರ್ಮಾನ ತಗೊಂಡಿದ್ದಾರೆ.
ಇದು ಹಿಂದೂ ಧರ್ಮಕ್ಕೇ ದೊಡ್ಡ ಪೆಟ್ಟು. ಗೋಶಾಲೆಗಳು ಆರಂಭ ಆಗಬೇಕು ಅಂತ ಒಂದು ಉದಾಹರಣೆ ನಾನು ಕೊಟ್ಟಿದ್ದು. ಎರಡನೇದು, ಇದೆಲ್ಲ ನಾವು ನೋಡ್ತಾ ವಕ್ಫ್ ಪ್ರಾಪರ್ಟಿ ಬಗ್ಗೆ ನೋಡ್ತಾ ಇದ್ದೀವಿ. ಅನೇಕ ದೇವಸ್ಥಾನಗಳದ್ದು, ಮಠ ಮಂದಿರದುಗಳು ಜಾಗವನ್ನೇ ವಕ್ಫ್ ಅಂತ ತೀರ್ಮಾನ ಮಾಡಿಬಿಟ್ಟಿದ್ದಾರೆ. ನಾನು ಅದಕ್ಕೋಸ್ಕರ ಹೇಳಿದೆ, ಈ ಧಾರ್ಮಿಕ ಚಟುವಟಿಕೆಗಳು ಆರಂಭ ಆಗೋದ್ರಿಂದ ಇಡೀ ಸಮಾಜವೇ ಜಾಗೃತಿ ಆಗುತ್ತೆ. ರಾಜಕಾರಣವೂ ಮಾಡ್ತೇನೆ ನಾನು, ಯಾವ ಕಾರಣಕ್ಕೂ ರಾಜಕಾರಣ ಬಿಡಲ್ಲ. ಆದರೆ ಜೊತೆಗೆ ಧಾರ್ಮಿಕ ಚಟುವಟಿಕೆಗಳನ್ನು ಮುಂದುವರಿಸ್ತೇನೆ. ಇನ್ನೂ ಭಾಳ ಕಾಡೋದಿದೆ. ನೀವು ಬರೀ ಬಸ್ ಹೇಳ್ತೀರಿ, ಎಷ್ಟೆಷ್ಟು ಜಾಸ್ತಿ ಆಗಿದೆ ನೀವು ಹೇಳ್ತಾವಿ ನೋಡೋಣ, ಹೇಳ್ತೀರಾ? ನಾನು ಅದಕ್ಕೋಸ್ಕರ ಹೇಳ್ತಿರೋದು, ಗ್ಯಾರಂಟಿ ಅನ್ನೋದೊಂದು ಕೊಟ್ರಲ್ಲ, ಯಾವ ಜನನೂ ಗ್ಯಾರಂಟಿ ಕೊಡಿ ಅಂತ ಕೇಳಲಿಲ್ಲ, ಯಾವ ಹೆಣ್ಮಕ್ಳು ಕೇಳಲಿಲ್ಲ. ಇಡೀ ಖಜಾನೆ ಖಾಲಿ, ಖಜಾನೆ ಖಾಲಿ ಅಂತ ಹೇಳಕ್ಕೂ ತಯಾರಿಲ್ಲ. ತುಂಬಿಟ್ಕೊಂಡಿದ್ದೀವಿ ಅಂತ. ತುಂಬಿಟ್ಕೊಂಡ್ರೆ 15% ಯಾಕೆ ಜಾಸ್ತಿ ಮಾಡ್ತಿದ್ದೀರಿ? ಯಾವ ಬಡವರು ಅನುಭವಿಸ್ಬೇಕು ಇದನ್ನು? ಹೆಂಡ್ತಿಗೆ ಫ್ರೀ ಕರ್ಕೊಂಡು ಹೋಗ್ತೀರಿ, ಆ ಹೆಂಡತಿ ಚಾರ್ಜನ್ನ ಗಂಡಸನ ಹತ್ರ ವಸೂಲಿ ಮಾಡ್ತೀರಿ. ಇಂಥವು ಬೇಕಾದಷ್ಟು ಉದಾಹರಣೆ ಕೊಡ್ಬೋದು. ಅದಕ್ಕೋಸ್ಕರ ಹೇಳಿದ್ನಲ್ಲ, ನಾನು ಬ್ರಿಗೇಡಿನ ವಿಚಾರ ಬಂದಂಥ ಸರ್ ಕೇಳಿದ್ರಿ, ನಾನು ದೊಡ್ಡ ಮನುಷ್ಯ ಅಂತ ಅನ್ಸ್ಕೋಬಾರ್ದು ಅಂತ ಒಂದೆರಡು ಮಾತು ಹೇಳಿದೆ. ನಾನು ಯಾವುದಕ್ಕೆ ಭಾಳ ಕಾರಣಕ್ಕೂ ಇವ್ರನ್ನೆಲ್ಲ ಕೂರಿಸ್ಕೊಂಡು ನಾನು ರಾಜಕಾರಣ ಮಾಡೋದು ಒಳ್ಳೆಯದಲ್ಲ. ಧನ್ಯವಾದ.
ಈಗ ಬಿಜೆಪಿಯಿಂದ ಹೊರಗೆ ಬಂದ ಮೇಲೆ ನೀವು ಬ್ರಿಗೇಡ್ ಮಾಡ್ತಾ ಇರೋದು ಬಹುತೇಕ ಜನರಿಗೆ ಏನು ಕುತೂಹಲ ಇತ್ತು. ಮತ್ತೆ ಈಶ್ವರಪ್ಪನವರು ರಾಜಕೀಯ ಒಂದು ಪರ್ಯಾಯ ಶಕ್ತಿ ಬೆಳೆಸ್ಲಿಕ್ಕೋಸ್ಕರ ಬ್ರಿಗೇಡ್ ಸ್ಥಾಪನೆ ಮಾಡ್ತಾರೆ.